ಇವರನ್ನ ದಾರಿ ತಪ್ಪಿದ ಮಕ್ಕಳು ಅಂತ ಒಬ್ಬ ಸಂಸದರು ಹೇಳಿದ್ರು. ಕಾಂಗ್ರೆಸ್ ಸಂಸದ ಇಮ್ರಾನ್ ಮಸೂದ್ ಹೇಳ್ತಾ ಇದ್ದಾರೆ, ಈ ಭಯೋತ್ಪಾದಕರು ದಾರಿ ತಪ್ಪಿದ ಮಕ್ಕಳು ಅಂತ. ಉಗ್ರ ಉಮರ್ ನಬಿ ಹೇಳಿರೋದನ್ನ ನಾನು ಒಪ್ಕೊಳ್ಳೋದಿಲ್ಲ. ದಾರಿ ತಪ್ಪಿದ ಯುವಕರ ಮಾತು ಇಸ್ಲಾಂನ ನಿಜ ಸ್ವರೂಪವನ್ನ ಬಿಂಬಿಸುವುದಿಲ್ಲ. ಯಾವುದೇ ಸ್ಥಿತಿಯಲ್ಲೂ ಇಸ್ಲಾಂನಲ್ಲಿ ಆತ್ಮಹತ್ಯೆಗೆ ಅವಕಾಶ ಇಲ್ಲ. ಮುಗ್ಧ ಜನರನ್ನ ಕೊಲ್ತಾ ಇದ್ದರೆ ಅದು ಇಸ್ಲಾಂನ ಮಾರ್ಗ ಅಲ್ಲ. ಇಸ್ಲಾಂ ದೇಶವನ್ನ ಪ್ರೀತಿಸಿ ಅಂತ ಹೇಳುತ್ತೆ. ಕಾಂಗ್ರೆಸ್ ಸಂಸದ ಇಮ್ರಾನ್ ಮಸೂದ್ರ ಹೇಳಿಕೆ. ದಾರಿ ತಪ್ಪಿದ ಯುವಕ ಇಂಥ ಕೆಲಸ ಮಾಡ್ದ ಅಂತ. ಇದೇ ವಿಷಯದ ಬಗ್ಗೆ ಇವತ್ತು ಚರ್ಚೆ ಮಾಡ್ತೀವಿ. ಮೌಲಾನಾ ಶಾಮುಲ್ ಹಮೀದ್, ಧಾರ್ಮಿಕ ಮುಖಂಡರು, ಇಸ್ಲಾಮಿಕ್ ಧಾರ್ಮಿಕ ಮುಖಂಡರು, ಶಿವಮೊಗ್ಗದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ನಮಸ್ಕಾರ ಮೌಲಾನಾ ಶಾಮುಲ್ ಹಮೀದ್ ಅವರೇ.
ನಮಸ್ಕಾರ ನಮಸ್ಕಾರ.
ದೆಹಲಿಯಲ್ಲಿ ನಡೆದ ಘಟನೆ ಬಗ್ಗೆ ಮಾತಾಡ್ತಾ ಇದ್ದೀವಿ. ಬಹಳ ತಿಂಗಳುಗಳೇನಾಗಿಲ್ಲ, ಶಿವಮೊಗ್ಗದಲ್ಲೂ ಇಂಥದ್ದೇ ಒಂದು ಟೆರರ್ ಗ್ರೂಪ್ ಸಿಕ್ಕಾಕೊಂಡಿತ್ತು. ಶಾಕೀರ್ ಅನ್ನುವಂಥವನು ಮಂಗಳೂರಿನಲ್ಲಿ ಬಾಂಬ್ ರೆಡಿ ಮಾಡಿ ಕುಕ್ಕರ್ನಲ್ಲಿ ತಗೊಂಡು ಹೋಗುವಾಗ ಅದು ಅಚಾನಕ್ಕಾಗಿ ಬ್ಲಾಸ್ಟ್ ಆಯಿತು. ಅದಕ್ಕಿಂತ ಮೊದಲೇ ಗೊತ್ತಾಗಿದ್ದು ತುಂಗಾ ನದಿ ತೀರದಲ್ಲಿ ಇವರು ಸ್ಫೋಟದ ಪ್ರಾಕ್ಟೀಸ್ ಎಲ್ಲ ಮಾಡಿದ್ರು ಅಂತ. ಪಕ್ಕದ ಹತ್ತಿರದ ಜಿಲ್ಲೆ ಉತ್ತರ ಕನ್ನಡದ ಭಟ್ಕಳದ ಭಟ್ಕಳ ಬ್ರದರ್ಸ್, ಅವರಿಬ್ಬರಿಂದಾಗಿ ಆ ಊರಿನ ಹೆಸರೇ ಕೆಟ್ಟು ಹೋಯಿತು. ಒಬ್ಬ ಜೈಲಲ್ಲಿದ್ದಾನೆ, ಒಬ್ಬ ಪಾಕಿಸ್ತಾನದಲ್ಲಿದ್ದಾನೆ. ಇವರು ದಾರಿ ತಪ್ಪಿದ ಮಕ್ಕಳು ಅನ್ನೋದಾದ್ರೆ ಯಾಕೆ ಇಷ್ಟು ಜನ ದಾರಿ ತಪ್ಪುತ್ತಿದ್ದಾರೆ ಅನ್ಸುತ್ತೆ ನಿಮಗೆ? ಏನು ಕಾರಣ ಇದಕ್ಕೆ?
ಇಲ್ಲ ಅಜಿತ್ರವರೇ, ಇದು ಏನಂತ ಹೇಳಿದ್ರೆ ಇವರು ದಾರಿ ತಪ್ಪಿದವರು ಅಂತ ಹೇಳಲಿಕ್ಕಿಲ್ಲ, ಇವರು ಧರ್ಮ ತಪ್ಪಿದವರು.
ಓಕೆ.
ಇವರಿಗೆ ಧರ್ಮನೇ ಇಲ್ಲ. ಇವರೊಬ್ಬ ಧರ್ಮದ ಅನುಯಾಯಿಗಳಾಗಿದ್ದರೆ ಈ ರೀತಿ ನಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಇವರನ್ನು ಒಂದು ಧರ್ಮದ ದೃಷ್ಟಿಕೋನದಲ್ಲಿ ನೋಡುವ ಬದಲು ಇವರ ಈ ಭಯೋತ್ಪಾದಕರನ್ನು ನಾವು ಯಾವತ್ತೂ ಹೇಳ್ತೇವೆ, ಇವರಿಗೆ ಧರ್ಮನೇ ಇಲ್ಲ. ಭಯೋತ್ಪಾದನೆಗೆ ಭಯೋತ್ಪಾದನೆ ಧರ್ಮ. ಯಾವ ಧರ್ಮದಲ್ಲೂ ಕೂಡ ಈ ರೀತಿಯ ಭಯೋತ್ಪಾದನಾ ಕೃತ್ಯಗಳಿಗೆ ಅವಕಾಶಗಳಿಲ್ಲ.
ಶಾಹುಲ್ ಹಮೀದ್ ಅವರೇ, ನಾವು ಭಯೋತ್ಪಾದಕರನ್ನ ಹೆಂಗೆ ನೋಡಬೇಕು ಅನ್ನೋದು ಸೆಕೆಂಡ್ರಿ, ಭಯೋತ್ಪಾದಕರು ನಮ್ಮನ್ನು ಹೆಂಗೆ ನೋಡ್ತಾರೆ ಅನ್ನೋದೇ ಪ್ರೈಮರಿ.
ಅದರಲ್ಲೂ ಕೂಡ ಇವರು ದಾರಿ ತಪ್ಪಿದ್ದಾರೆ ಎಂಬುದಾದರೆ
ಭಯೋತ್ಪಾದಕರು ನಮ್ಮನ್ನು ಹೆಂಗೆ ನೋಡ್ತಾರೆ ಅನ್ನೋದು ಪ್ರೈಮರಿ.
ಅದೇ ಈಗ ಏನಾಗಿದೆ ಅಂತ ಹೇಳಿದ್ರೆ, ಭಯೋತ್ಪಾದಕರು ನಮ್ಮನ್ನು ಹೇಗೆ ನೋಡ್ತಾರೆ ಅಂತ ಹೇಳಿದ್ರೆ, ಅವರಿಗೆ ಅವರ ದೃಷ್ಟಿಕೋನದಲ್ಲಿ ಧರ್ಮ ಇಲ್ಲ, ಅವರಿಗೆ ಸಾಯಿಸ್ಲಿಕ್ಕೆ ಯಾವ ಧರ್ಮದವರಾದರೂ ಕೂಡ ತೊಂದರೆ ಇಲ್ಲ, ಅದು ಹಿಂದೂ ಆಗಬೇಕು ಮುಸ್ಲಿಂ ಆಗಬೇಕಂತ ಇಲ್ಲ, ಯಾರನ್ನು ಕೂಡ ಕೊಲ್ಲಿಕ್ಕೆ ಅವರು ರೆಡಿ ಇದ್ದಾರೆ. ಹಾಗಾಗಿ ಅವರಿಗೆ ಧರ್ಮದ ಅಮಲು ತಲೆಗೆ ಮೆತ್ತಿದೆ ಅಂತ ಹೇಳಲಿಕ್ಕೂ ಇಲ್ಲ, ಕಾರಣ ಅವರಿಗೆ ಧರ್ಮನೇ ಗೊತ್ತಿಲ್ಲ. ಯಾರು ಈ ಈ ರೀತಿಯ ದುಷ್ಕೃತ್ಯಗಳಲ್ಲಿ ಭಾಗಿಯಾಗ್ತಾರೋ ಅವರಿಗೆ ಆ ಧರ್ಮದ ನಿಜವಾದ ತಿರುಳು, ಅದರ ಸಾರಾಂಶ ಗೊತ್ತಿಲ್ಲ. ಮನುಷ್ಯರಿಗೆ ಮೊದಲು ಬೇಕಾಗಿದ್ದು ಮಾನವೀಯತೆಯಾಗಿದೆ. ಈ ಕೊಲ್ಲುವವರು ಈಗಾಗಲೇ ಅವರು ಹೇಳ್ತಾರೆ, ನಮಗೆ ಧರ್ಮದ ಬಗ್ಗೆ ಒಂದು ಆತ್ಮಹತ್ಯೆ ಮಾಡಿಕೊಳ್ಳೋದು ಅದು ಪುಣ್ಯ ಕಾರ್ಯ ಅಂತೇಳಿ. ಯಾವ ಧರ್ಮ ಹೇಳಿದೆ? ಇಸ್ಲಾಂ ಧರ್ಮದ ಪವಿತ್ರವಾದ ಗ್ರಂಥ ಕುರಾನ್ನಲ್ಲಿ ಹೇಳಿದೆಯಾ?
ಅಲ್ಲ, ಸುಮ್ಮನೆ ಗೊತ್ತಿಲ್ಲದೆ ಕೇಳ್ತಾ ಇದ್ದೀನಿ, ನೀವೊಂದು ಬೇರೆ ಕುರಾನು ಅವರೊಂದು ಬೇರೆ ಕುರಾನ್ ಏನಾರು ಓದ್ತಾ ಇದ್ದಾರಾ ಅಂತ.
ಅಥವಾ ಇಸ್ಲಾಮಿನ ಪ್ರವಾದಿಯವರಾದ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅವರ ಯಾವುದಾದ್ರೂ ಮಾತಿನಲ್ಲಿ ಹೇಳಿದ್ದಾರಾ?
ಅವ್ರು ಯಾವುದು ಬೇರೆ ಕುರಾನ್ ಏನಾರು ಓದ್ತಿದ್ದಾರಾ?
ಅದೇ ಹೇಳಿದ್ ನಾನು ಅಜಿತ್, ನಾನು ಅದೇ ಹೇಳಿದ್ದು. ಪ್ರಪಂಚದಲ್ಲಿ ಈ ತನಕ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಲದಿಂದ 1500 ವರ್ಷಗಳಷ್ಟು ಕಾಲದಿಂದಲೂ ಕೂಡ ಕುರ್ಆನನ್ನು ಓದ್ತಾ ಬರ್ತಾ ಇರುವಂಥವರು ಕೋಟ್ಯಾಂತರ ಮುಸಲ್ಮಾನರು. ಈಗಲೂ ಕೂಡ ವಿಶ್ವದಾದ್ಯಂತ ಸುಮಾರು 200 ಕೋಟಿಯಷ್ಟು ಸಮೀಪದಲ್ಲಿ ಮುಸಲ್ಮಾನರಿದ್ದಾರೆ. ಹಾಗಾದ್ರೆ ಇವರು ಓದು ಕುರ್ಆನ್ ಓದ್ಕೊಂಡು ಈ ಎಲ್ಲಾ ಮುಸಲ್ಮಾನರು ಕೂಡ ಭಯೋತ್ಪಾದಕರಾಗಬೇಕಾಗಿತ್ತು ಈ ಉಗ್ರರು ಹೇಳುವ ಹಾಗೆ.
ಇಲ್ಲ, ಅಲ್ಲ, ಒಂದೇ ನಿಮಿಷ, ಒಂದೇ ನಿಮಿಷ ಶಾಹುಲ್ ಹಮೀದ್ ಅವರೇ, ನೀವು ಒಂದೊಂದೇ ಪ್ರಶ್ನೆ, ಇವತ್ತು ನಾನು ನಿಮಗೆ ಪ್ರಶ್ನೆ ಕೇಳೋದು ಬೇಡ, ನೀವು ನನಗೆ ಕೇಳ್ತಾ ಹೋಗಿ, ನಾನು ಉತ್ತರ ಕೊಡ್ತಾ ಹೋಗ್ತೀನಿ.
ಆ ರೀತಿಯಾದ ಸಂದೇಶ ಕುರ್ಆನ್ ಇದ್ದಿದ್ರೆ ಎಲ್ಲರೂ ಕೂಡ ಭಯೋತ್ಪಾದಕರಾಗಬೇಕಿತ್ತಲ್ವಾ?
ಎಲ್ಲ ಭಯೋತ್ಪಾದಕರು ಯಾಕೆ ಮುಸ್ಲಿಮರ, ಎಲ್ಲ ಮುಸ್ಲಿಮರು ಯಾಕೆ ಭಯೋತ್ಪಾದಕರಾಗೋದಿಲ್ಲ?
ಎಸ್ ಎಸ್
200 ಕೋಟಿ ಜನ ಕುರಾನನ್ನು ಓದ್ತಿದಾರಲ್ಲ ಅಂತೀರಿ ನೀವು. ಕೆಲವೊಂದು ಅಂಶಗಳು ಕೆಲವರ ಮೇಲೆ ಬೇರೆ ಬೇರೆ ರೀತಿಯ ಎಫೆಕ್ಟ್ ಮಾಡ್ತವೆ ಶಾಹುಲ್ ಹಮೀದ್ ಅವರೇ. ಕೆಲವೊಂದು ಅಂಶಗಳು ಕೆಲವರ ಮೇಲೆ ಒಂದೊಂದು ರೀತಿಯ ಎಫೆಕ್ಟನ್ನು ಮಾಡ್ತವೆ. ಉದಾಹರಣೆಗೆ ನಾನು ಒಂದನ್ನೊಂದು ಕಂಪೇರ್ ಮಾಡ್ತಾ ಇದ್ದೀನಿ ಅನ್ಕೋಬೇಡಿ. 2020ರಲ್ಲಿ ಕೊರೋನಾ ಬಂದಾಗ ನಾನು 3 ಸಲ ಪಾಸಿಟಿವ್ ಆದೆ.
ಎಸ್ ಎಸ್
ಇನ್ನೇನೇನಕ್ಕೋ ನಾನು ಟೆಸ್ಟ್ ಮಾಡಿಸ್ಕೊಳ್ಳಬೇಕಾದ ಸನ್ನಿವೇಶ ಬಂತು, 3 ಸಲ ಪಾಸಿಟಿವ್ ಆದೆ ನಾನು. ಆದರೆ ನನ್ನ ಮೇಲೆ ಏನೂ ಇಂಪ್ಯಾಕ್ಟ್ ಮಾಡಲಿಲ್ಲ ಕೊರೋನಾ. ಹಂಗಂತ ಕೊರೋನಾದ ಇಂಪ್ಯಾಕ್ಟೇ ಇಲ್ಲ, ಕೊರೋನಾದ ಇಂಪ್ಯಾಕ್ಟೇ ಇಲ್ಲ, ನೋಡಿ ನಾನು ಆರಾಮಾಗಿದ್ದೀನಿ ಅಂತ ವಾದ ಮಾಡಿದ್ರೆ ಜನ ನನ್ನನ್ನು ದಡ್ಡ ಅನ್ನೋದಿಲ್ವಾ?
ಹೌದು. ಹಾಗಾದ್ರೆ ಈಗ ನೋಡಿ, ಈಗ ಈ ಕುರ್ಆನ್ನಲ್ಲಿ ಒಂದು ಸಲ ಕುರ್ಆನ್ ಬರೆದಿಟ್ಟಂತಹದ್ದು ಅದರ ವ್ಯಾಖ್ಯಾನಗಳು ಯಾವತ್ತೂ ಕೂಡ ಬದಲಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಯಾವುದೇ ಒಬ್ಬ ಮುಸಲ್ಮಾನ ಕುರ್ಆನ್ ಓದುವವನಿಗೂ ಕೂಡ ಅದರ ವ್ಯಾಖ್ಯಾನದಲ್ಲಿ ಬದಲಾವಣೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಾಲಕ್ಕೆ, ಒಂದು ಸಮಯಕ್ಕೆ, ಅಥವಾ ಒಂದು ಊರಿಗೆ, ಒಂದು ದೇಶಕ್ಕೆ ವಿವಿಧ ವ್ಯತ್ಯಾಸವಾದ ಕುರ್ಆನ್ ಅಲ್ಲ ಈ ಕುರ್ಆನ್. ಯಾರಿಗೂ ಕೂಡ ಅದರಲ್ಲಿ ಯಾವತ್ತೂ ಕೂಡ ಅವರ ಕೈ ಚಳಕದಿಂದ ಬದಲಾಯಿಸಲಿಕ್ಕೆ ಆಗದೇ ಇರುವ ಅರಬ್ಬಿ ಭಾಷೆಯಲ್ಲಿರುವ ಕುರ್ಆನ್, ಅದರ ವ್ಯಾಖ್ಯಾನಗಳು ಕೂಡ ಬಹಳ ಸ್ಪಷ್ಟ. ಈ ವ್ಯಾಖ್ಯಾನ ಅನ್ನೋದು ಅದು ಸಾಮಾನ್ಯ ಜನರಿಗೆ ಗೊತ್ತಿಲ್ಲದೆ ಇರುವಂತಹ ವಿಷಯ. ಕೆಲವರು ಗೂಗಲ್ ನೋಡಿ ಅದರ ಅರ್ಥವನ್ನು ತಿಳ್ಕೊಳ್ತಾರೆ, ಅವರಿಗೆ ಕನಿಷ್ಠ ಜ್ಞಾನ ಇರೋದ್ರಿಲ್ಲ. ಕುರ್ಆನಿನ ಒಳ ತಿರುಳಿದೆಯಲ್ಲ, ಅದರ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕು. ಒಂದು ಕಾಲಘಟ್ಟದಲ್ಲಿ ನಡೆದಂತಹ ಸನ್ನಿವೇಶಗಳನ್ನ ಕುರ್ಆನಿನಲ್ಲಿ ಒಂದು ಆಯತ್ತಿನ ಮೂಲಕ ವಿವರಿಸಲಾಗಿರ್ತದೆ.
ಅದನ್ನೇ ಇಟ್ಕೊಂಡು ಅದು ಈಗ ಈ ಕಾಲದಲ್ಲಿ ಇಲ್ಲಿ ಅದನ್ನು ಪ್ರಾಯೋಗಿಕವಾಗಿ ತರಲಿಕ್ಕೆ ಕೆಲವರು ಪ್ರಯತ್ನ ಪಡ್ತಾ ಇದ್ದಾರೆ. ಆದರೆ ಅವರಿಗೆ ಅದರ ನಿಜವಾದ ವಿಷಯ ಏನಂತ ಗೊತ್ತಿಲ್ಲ. ಅದು ಮಾಡಬೇಕಾ, ಅದು ಯಾವ ಸಂದರ್ಭ, ಎಲ್ಲಿ ಮಾಡಬೇಕು, ಎಲ್ಲಿ ಬಳಸ್ಕೊಳ್ಬೇಕು ಎನ್ನುವಂಥ ಕನಿಷ್ಠ ಜ್ಞಾನ ಕೂಡ ಇಲ್ಲ.
ನೀವೀಗ ಸ್ವಲ್ಪ ಬ್ಯಾಲೆನ್ಸ್ಡ್ ಆಗಿ ಮಾತಾಡ್ತಾ ಇದ್ದೀರಿ.
ಹಾಗಾಗಿ ಈಗ ಅದನ್ನು ತಂದು ಪ್ರತಿಪಾದಿಸಿ ಇದು ನಮಗೆ ಮಾಡಬೇಕಾದಂತಹ ಕಾರ್ಯ.
ಎಸ್ ಎಸ್ ಶಾಮುಲ್ ಹಮೀದ್ ಅವರೇ, I appreciate it. ಕುರಾನ್ನಲ್ಲಿ ನಡೆದಂಥ ವಿದ್ಯಮಾನಗಳನ್ನು ಆ ಕಾಲಕ್ಕಾಗಿ ಬರೆದಿಟ್ಟಿದ್ರು, ಆವಾಗ ಹಂಗೆ ನಡೀತು ಅಂತ ಬರೆದಿಟ್ಟಿದ್ರು. ಈಗಿನ ಕಾಲದಲ್ಲಿ ಅದನ್ನ ಅಪ್ಲೈ ಮಾಡೋದಕ್ಕಾಗೋದಿಲ್ಲ. ಹೌದಾ? This is what you said.
S
ಹಾಗಿದ್ರೆ ಮೌಲ್ವಿಗಳು ನಿಂತ್ಕೊಂಡು ಕುರಾನ್ ಇಡೀ ಮನುಕುಲಕ್ಕೆ ಮತ್ತು ಎಲ್ಲ ಕಾಲಕ್ಕೂ ಅಂತ ಬೋಧನೆ ಮಾಡ್ತಾರಲ್ಲ, ಆ ಬೋಧನೆ ಮಾಡೋರ್ಗೆ ಹೇಳ್ರಿ, ಇದು ಎಲ್ಲ ಕಾಲಕ್ಕೂ ಅಲ್ಲ, ಎಲ್ಲ ಮನುಕುಲಕ್ಕೂ ಅಲ್ಲ ಅಂತ ಹೇಳಿ ಅವ್ರಿಗೆ.
ಗತಿಸಿ ಹೋದ ಘಟನೆಗಳು, ಕಳೆದು ಹೋದ ಘಟನೆಗಳು ಅಲ್ಲ. ಇದರಲ್ಲಿ ಹೇಗಿದೆ ನೋಡಿ, ಈಗ ನಾವು ಎರಡು ವಿಷಯ ಉಂಟು ಇಲ್ಲಿ ಅಲ್ಲ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಕೆಲವೊಂದು ವಿಷಯಗಳು ಕುರಾನ್ನಲ್ಲಿರುವಂತಹ ವಿಷಯಗಳು, ಈಗ ಒಂದು ಘಟನೆ ನಡೆದಿರ್ತದೆ ಒಂದು ಕಾಲದಲ್ಲಿ, ಹಿಂದಿನ ಕಾಲದಲ್ಲೋ ಪ್ರವಾದಿಗಳ ಕಾಲದಲ್ಲೋ. ಇದು ಒಂದು ಇಲ್ಲಿ ಮನದಟ್ಟು ಮಾಡಬೇಕು. ಕುರಾನ್ ಅಂತ ಹೇಳಿದ್ರೆ ಕೇವಲ ನಮ್ಮ ಪ್ರವಾದಿ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಲದಲ್ಲಿ ಏನು ಘಟನೆ ನಡೀತು ಅದು ಮಾತ್ರ ಕುರಾನ್ನಲ್ಲಿ ಇರೋದಲ್ಲ. ಅವರ ಹಿಂದಿನ ಕಾಲದಲ್ಲಿ ಸುಮಾರು ಅಂತ ಹೇಳಿದ್ರೆ ನಮ್ಮ ವಿಶ್ವಾಸ ಪ್ರಕಾರ ಇಲ್ಲಿ ಈ ಜಗತ್ತಿನಲ್ಲಿ ಈ ಜಗತ್ತು ಆರಂಭಗೊಂಡಿರುವ ಆದಿ ಕಾಲದಿಂದಲೂ ಕೂಡ ಇಲ್ಲಿ ಪ್ರವಾದಿಗಳಿದ್ರು. ಅವರ ಕಾಲದಲ್ಲೆಲ್ಲ ಏನೆಲ್ಲ ಘಟನೆಗಳಾಯಿತು. ನಾವು ಉದಾಹರಣೆಗೆ ಆದಮ್ ಅಲೈಹಿಸ್ಸಲಾಂ ಅಂತ ಹೇಳ್ತೇವೆ, ಅವರು ಪ್ರಥಮ ಪ್ರವಾದಿ. ಅವರ ಕಾಲದಲ್ಲಿ ಏನೆಲ್ಲ ಆಯಿತು? 1.25 ಲಕ್ಷ ಪ್ರವಾದಿಗಳು ಈ ಜಗತ್ತಿಗೆ ಬಂದಿದ್ದಾರೆ. ನಮ್ಮ ಪ್ರವಾದಿಯವರು ಬರುವುದಕ್ಕಿಂತ ಮುಂಚೆ ಅವರೆಲ್ಲರ ಕಾಲದಲ್ಲಿ ಏನೆಲ್ಲ ಘಟನೆಗಳಾಯಿತು, ಆ ಎಲ್ಲ ಘಟನೆಗಳನ್ನು ಕೂಡ ಕುರ್ಆನ್ನಲ್ಲಿ ವಿವರಿಸಲಾಗಿದೆ. ಈ ವಿವರಗಳನ್ನೆಲ್ಲ ಇಟ್ಕೊಂಡು ಇಲ್ಲಿ ಈಗ ನಮ್ಗೆ ಅದರ ಬಗ್ಗೆ ಪ್ರವಾದಿಯವರಿಗೆ ಒಂದು ಆ ಒಂದು ಕುರ್ಆನಿನ ಆಯತನ್ನು ಕುರ್ಆನ್ ನೀಡಲಾಯಿತು.
ಶಾಮುಲ್ ಹಮೀದ್ ಅವರು ಒಂದು ಮಾತು ಹೇಳ ನಿಮಗೆ, ಸ್ಟ್ರೇಟ್ ಫಾರ್ವರ್ಡ್, ನೇರವಾಗಿ ಒಂದು ಮಾತು ಹೇಳ, ನೇರವಾಗಿ ಒಂದು ಮಾತು ಹೇಳ.
ಈ ರೀತಿ ಪ್ರವಾದಿಗಳ ಕಾಲದಲ್ಲಿ ಇತ್ತು. ಹಿಂದಿನ
ಈ ಡಾಕ್ಟರ್ ಉಮರ್ ನಬಿ ಇದಾನಲ್ಲ, ಉಮರ್ ಮೊಹಮ್ಮದು, ಈತ ಹಿಂಗೆ ಯಾಕೆ ಮಾಡ್ದ?
ಹೇಳಿ ಹೇಳಿ ಹೇಳಿ.
ಇದನ್ನು ಕುರಾನ್ ಬೆಂಬಲಿಸುತ್ತಾ, ಇಸ್ಲಾಂ ಬೆಂಬಲಿಸುತ್ತಾ, ಬೆಂಬಲಿಸೋದಿಲ್ವಾ? ಅದನ್ನು ತಿಳ್ಕೊಳ್ಳೋದಕ್ಕೆ ಎಲ್ಲರೂ ಕುರಾನ್ ಓದಿ ಬೇಕಾಗಿಲ್ಲ ಸರ್. ಅದು ನಾವು ಕೇಳ್ತಾ ಇರೋದು ಹೊರಗಡೆ ಹೋದವನು ಸುರಕ್ಷಿತವಾಗಿ ವಾಪಸ್ ಬರೋ ವಾತಾವರಣ ಇರ್ಬೇಕಷ್ಟೆ. ವಾತಾವರಣ ಹಂಗಿರ್ಬೇಕು. ಈಗ ಚರ್ಚ್ ಸ್ಟ್ರೀಟ್ನಲ್ಲಿ ಆ ಕೋಕೋನಟ್ ಗ್ರೂ ಮುಂದೆ ಬಾಂಬ್ ಬ್ಲಾಸ್ಟ್ ಆಗಿ ಒಬ್ಬ ಮಹಿಳೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಅಂತ ಕುಟುಂಬ ಸಮೇತಳಾಗಿ ಬಂದಿದ್ದ ಮಹಿಳೆ ಸತ್ತು ಹೋದ್ಲಪ್ಪ. ನೀವು ಅವ್ರ ಮಕ್ಕಳಿಗೆ ಹೋಗಿ ಹೇಳ್ತೀರಾ ಕುರಾನ್ ಓದಿ, ಇದರಲ್ಲಿ ಕುರಾನ್ನಲ್ಲಿ ಹೆಂಗೆ ಏನು ಇಲ್ಲ, ಇಸ್ಲಾಂ ತಿಳ್ಕೊಳ್ಳಿ, ಇಸ್ಲಾಂನಲ್ಲಿ ಏನೂ ಇಲ್ಲ. ಆ ಮಹಿಳೆಯ ಮಕ್ಕಳಿಗೆ ಹೋಗಿ ಹೇಳ್ತೀರಾ ಅದನ್ನ? ಬೆಂಗಳೂರು ಸೀರಿಯಲ್ ಬಾಂಬ್ ಬ್ಲಾಸ್ಟು, ಆಡುಗೋಡಿಯಲ್ಲಿ ಬ್ಲಾಸ್ಟ್ ಆಯಿತು, ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ಬಸ್ಸಿಗೆ ಕಾಯ್ತಾ ಇದ್ಲಿ ರೀ ಬೆಳಗ್ಗೆ ಆ ಮಹಿಳೆ ಸತ್ತೋಗ್ಬಿಟ್ಲು ಅಲ್ಲೇ ಜಾಗದಲ್ಲಿ. ಆ ಮಹಿಳೆಯ ಗಂಡನಿಗೆ, ಮಕ್ಕಳಿಗೆ, ಅಪ್ಪ ಅಮ್ಮಂಗೆ ಹೋಗಿ ಕುರಾನ್ನಲ್ಲಿ ಏನೂ ಇಲ್ಲ, ಇಸ್ಲಾಂ ಹಂಗೆ ಹೇಳೋದಿಲ್ಲ, ಇಸ್ಲಾಂ ಅಂತ ತಿಳ್ಕೊಳ್ಳಿ, ಕುರಾನನ್ನು ಓದಿ ಅಂತ ಹೇಳ್ತೀರಾ ನೀವು? IISc terror attack, ಒಬ್ಬ ಸೈಂಟಿಸ್ಟ್ ಕಾನ್ಫರೆನ್ಸಿಗೆ ಬಂದಿದ್ದ ಸೈಂಟಿಸ್ಟ್ ಸತ್ತೋಗ್ಬಿಟ್ಟ, ಆತನ ಕುಟುಂಬದವ್ರಿಗೆ ಕುರಾನ್ ಓದಿ ಅಂತ ಹೇಳ್ತೀರಾ ನೀವು?
ಇಲ್ಲಿ BJP office ಮುಂದೆ ಬ್ಲಾಸ್ಟ್ ಆಯಿತು. 9th standard ಹುಡುಗಿ, ಅಲ್ಲ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಇಲ್ಲಿ 9th standard ಹುಡುಗಿ ಸ್ಕೂಲ್ಗೆ ಹೋಗ್ತಾ ಇತ್ತದು.
ಅಲ್ಲ ಅಜಿತ್, ಇಲ್ಲಿ ಏನಾಗಿದೆ ಗೊತ್ತಾ, ಈಗ ಅಲ್ಲ, ಓಕೆ ಓಕೆ ಓಕೆ, ಅಲ್ಲಲ್ಲ, ಓಕೆ ಓಕೆ, ನಾನು ಅಲ್ಲ, ಓಕೆ ಓಕೆ, ಒಂದು ನಿಮಿಷ, ನಾನು ಹೇಳ್ತೇನೆ, ಇಲ್ಲಿ ಕೇಳಿ ಒಂದು ನಿಮಿಷ.
ಇವತ್ತಿನ ತನಕ ಎದ್ದು ಓಡಾಡೋದಕ್ಕಾಗೋದಿಲ್ಲ ಆ ಹುಡುಗಿಗೆ. ಅಲ್ಲ ಒಂದು ನಿಮಿಷ, ನಾನು ನನ್ನ ಪ್ರಶ್ನೆಗಳಿಗೆ ಉತ್ತರ ಕೊಡಿರಂತೆ, ನಾನು ಪ್ರಶ್ನೆ ಕೇಳೋದು ಪೂರ್ತಿ ಮಾಡ್ತೀನಿ.
ಅಲ್ಲ, ನಾನೀಗ ಹೇಳ್ತಾ ಇದ್ದೇನೆ.
ಆ ಹುಡುಗಿಗೆ, ಆ ಹುಡುಗಿ ಆ ತಂದೆ ಇನ್ನೂ ಟ್ರೀಟ್ಮೆಂಟ್ ಕೊಡಿಸೋದಕ್ಕೆ ಒದ್ದಾಡ್ತಾರೆ.
ಓಕೆ ಓಕೆ,
ಅವ್ರಿಗೋಗಿ ಕುರಾನ್ನಲ್ಲಿ ಕುರಾನ್ ಹಿಂಗೆ ಹೇಳೋದಿಲ್ಲ, ಇಸ್ಲಾಂನಲ್ಲಿ ಹಿಂಗಿಲ್ಲ, ದಯವಿಟ್ಟು ಇದನ್ನು ಓದಿ ಅದನ್ನು ಓದಿ ಅಂತ ಹೇಳ್ತೀರಾ ನೀವು? ಪಹಲ್ಗಾಮ್ಗೆ ಹೋದ್ರಲ್ರಿ ಪಾಪ, ವೆಡ್ಡಿಂಗ್ ಆನಿವರ್ಸರಿ ಆಚರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಅವ್ರ ಮನೆಗೆ ಹೋಗಿದ್ದೀನಿ ನಾನು. ಹೋಗೋವಾಗ 3 ಜನ ಹೋದ್ರು, ವಾಪಸ್ ಹೆಣ ತಗೊಂಡು ಇಬ್ಬರು ಅಮ್ಮ ಮಗು ಬಂದರು. ಅವ್ರಿಗೋಗಿ ಹೇಳ್ತೀರಾ ನೀವು ಇಸ್ಲಾಂ ಹಂಗೆ ಕುರಾನ್ ಹಂಗೆ ಹೇಳೋದಿಲ್ಲ? ಅದನ್ನ ತಗೊಂಡು ಏನಾಗಬೇಕಾಗಿದೆ ಸ್ವಾಮಿ ಸಮಾಜಕ್ಕೆ? ಈಗ ನಾನು ಓದುವುದಕ್ಕೆ 3 ಲೈಬ್ರರಿಗೆ ಆಗುವಷ್ಟು ಪುಸ್ತಕಗಳ ಪೆಂಡಿಂಗ್ ಇದಾವೆ, ಟೈಮ್ ಸಿಗ್ತಾ ಇಲ್ಲ ನನಗೆ. ನಾನು ಕೇಳೋದಿಷ್ಟೇ ರೀ, ಒಂದು ಸುರಕ್ಷಿತ ವಾತಾವರಣ ಸಮಾಜದಲ್ಲಿ ಸೃಷ್ಟಿ ಆಗಬೇಕು. ಅದು ಇವರಿಂದಾಗಿ ಹಾಳಾಗ್ತಾ ಇದೆ. ಬೆಂಗಳೂರು CCB ಅವರು ಲೈವ್ ಹ್ಯಾಂಡ್ ಗ್ರೆನೇಡ್ ಸಮೇತ ಒಂದು ಭಯೋತ್ಪಾದಕರ ತಂಡವನ್ನು ಅರೆಸ್ಟ್ ಮಾಡಿದ್ರು. ನಾನು ಕೇಳ್ತಾ ಇದ್ದೆ ಎಲ್ಲಿ ಅಟ್ಯಾಕ್ ಮಾಡೋ ಪ್ಲಾನ್ ಇತ್ತು ಅಂತ. They named a mall, ಒಂದು ಮಾಲ್ ಹೆಸರು ಹೇಳಿದ್ರು ಅವರು. ಮಧ್ಯಾಹ್ನ ಮಕ್ಕಳು ಸ್ಕೂಲ್ನಿಂದ ಬಂದ್ಮೇಲೆ ನನ್ನ ಹೆಂಡತಿ ನನ್ನ ಮಕ್ಕಳನ್ನ ಕರ್ಕೊಂಡು ಹೋಗೋ ಮಾಲ್ ರೀ ಅದು. ನಾನು ಹೆಂಗೆ ನೋಡ್ಬೇಕು ಆ ಘಟನೆನ?
ಎಸ್ ಎಸ್ ಅಜಿತ್ ರವರೇ, ನಿಮಿಷ ಕೇಳಿ. ಇಲ್ಲಿಗೆ ಆಯ್ತಲ್ಲ, ನೀವು ಕೇಳಿದ್ರಲ್ಲ, ನಾನು ಅದಕ್ಕೆ ಉತ್ತರ ಹೇಳ್ತೇನೆ. ಈಗ ದಾಳಿ ಮಾಡಿದ ದಾಳಿಕೋರರು ಇವರು ಒಂದು ಧರ್ಮಕ್ಕೆ ಸೇರಿದವರು, ಅವರ ಹೆಸರು ಆ ಧರ್ಮದಲ್ಲಿ ತಳುಕಾಗ್ತಾ ಇದೆ, ಅಥವಾ ಅವರ ಹೆಸರಿಗೂ ಧರ್ಮಕ್ಕೂ ಒಂದು ಲಿಂಕ್ ಇದೆ ಅನ್ನೋದು ಮಾತ್ರ. ಇವರು ನಿಜವಾಗಿ ಮುಸಲ್ಮಾನರಾ? ಇವರು ಮುಸಲ್ಮಾನರಾ ಅಂತ ಕೇಳ್ತಾ ಇದ್ದೇನೆ. ಇವರಿಗೆ ಏನು ಧರ್ಮದ ಬಗ್ಗೆ ಗೊತ್ತು? ನಾವು ಯಾಕೆ ನೀವು ಹೇಳಿದಂಥ ಇಷ್ಟು ಘಟನೆಗಳಿವೆ, ಇನ್ನೂ ಕೆಲವಷ್ಟು ಘಟನೆಗಳಿವೆ. ಅದು ಕೇವಲ ಮುಸ್ಲಿಂ ಧರ್ಮ ಹೆಸರಿಟ್ಕೊಂಡವ್ರು ಮಾತ್ರ ಅಲ್ಲ, ಮಾಲೆಗಾಂವ್ ಸ್ಫೋಟಗಳು, ಬೇರೆ ಬೇರೆ ಸ್ಫೋಟಗಳೆಲ್ಲ ನಡೆದಾಗ ಅದರಲ್ಲೂ ಕೂಡ ಬೇರೆ ಇತರ ಧರ್ಮ ಮುಸ್ಲಿಮೇತರರ ಹೆಸರು ಕೂಡ ತಳುಕಾಕಿದೆ. ನಾನು ಹೇಳ್ತಾ ಇರೋದು ಈ ಎಲ್ಲ ಘಟನೆಗಳನ್ನು ಕೂಡ ನಾವು ಯಾಕೆ ಧರ್ಮದ ಲೇಪನದಲ್ಲಿ ನೋಡಬೇಕು? ಇವರು ಭಯೋತ್ಪಾದಕರು, ಇವರಿಗೆ ಧರ್ಮ ಗೊತ್ತಿದ್ರೆ ಇವರು ಭಯೋತ್ಪಾದಕರು ಆಗ್ತಾ ಇದ್ರ? ಇಸ್ಲಾಂ ಧರ್ಮದಲ್ಲಿ ಆ ರೀತಿ ಒಂದು ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಒಂದು ಧರ್ಮ
ಶಾಹುಲ್ ಹಮೀದ್ ಅವರೇ, ಧರ್ಮದ ದೃಷ್ಟಿಯಲ್ಲಿ ನೋಡಬೇಡಿ ಅಂತ ನೀವು ಹೇಳ್ತಾ ಇದ್ದೀರಿ. ಅವನು ವಿಡಿಯೋ ರೆಕಾರ್ಡ್ ಮಾಡಿಟ್ಟಿದ್ದಾನೆ, ಧರ್ಮಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ.
ಅವರು ಪ್ರವೋಕ್ ಮಾಡ್ತಾ ಇದೆ, ಖಂಡಿತವಾಗಿ ಕೂಡ ಇಲ್ಲ. ಧರ್ಮ ಯಾರನ್ನು ಕೂಡ ಇಲ್ಲ. ಒಂದು ಮಿನಿಟ್ ಅಜಿತ್, ನಾನು
ವಿಡಿಯೋ ರೆಕಾರ್ಡ್ ಮಾಡಿಟ್ಟಿದ್ದಾನೆ ಅವನು, ನಾನು ಧರ್ಮಕ್ಕೋಸ್ಕರ ಮಾಡ್ತಾ ಇದ್ದೀನಿ ಅಂತ.
ನೋ ನೋ ನೆವರ್. ಏನ್ ಗೊತ್ತಾ, ಇಲ್ಲಿ ಕೇಳಿ, ಅವನ ವಿಡಿಯೋ ರೆಕಾರ್ಡ್ಗಳು ಇಸ್ಲಾಂ ಧರ್ಮಕ್ಕೆ ಯಾವುದೇ ಆಧಾರ ಅಲ್ಲ.
ಅಲ್ರಿ, ಅಲ್ರಿ ಅವನು ಯಾಕೆ ಮಾಡ್ತಿದ್ದಾನೆ ಅಂತ ಅವನಿಗೆ ಗೊತ್ತಾ, ನಿಮಗೆ ಗೊತ್ತಾ?
ಅವನ ಅವನ
ಅವನಿಗೆ ಗೊತ್ತಾ, ನಿಮಗೆ ಗೊತ್ತಾ ಅವನು ಯಾಕೆ ಮಾಡ್ತಿದ್ದಾನೆ ಅಂತ?
ಅವನ ತಲೆಯಲ್ಲಿ ಏನಿದೆ, ಅವನು ಏನಕ್ಕೆ ಬಂದಿದ್ದಾನೆ, ಅವನ ಉದ್ದೇಶ ಏನು, ಅದು ಭಯೋತ್ಪಾದಕರು. ಒಟ್ಟಿನಲ್ಲಿ ಅವರಿಗೆ ಜನರನ್ನು ಕೊಲ್ಲಬೇಕು, ಜನರು ಅದರಲ್ಲಿ ನೋಡಿ ಅವರಿಗೆ ಜಾತಿ ಧರ್ಮನೇ ಇಲ್ಲ ಅವರಿಗೆ. ಈ ಮೊನ್ನೆಗೆ ಡೆಲ್ಲಿಯಲ್ಲಿ ಸ್ಫೋಟದಲ್ಲಿ 4-5 ಮಂದಿ ಮುಸಲ್ಮಾನರು ಕೂಡ ಇದ್ದಾರೆ. ಅದೇ ದಿವಸದಲ್ಲಿ ಇನ್ನು ಬೇರೆ ಬೇರೆ ರಾಷ್ಟ್ರದಲ್ಲೆಲ್ಲ ಬಾಂಬ್ ಸ್ಫೋಟ ಆಗುತ್ತೆ, ಮಸೀದಿಯಲ್ಲಿ ಬಾಂಬ್ ಸ್ಫೋಟ ಮಾಡ್ತಾರೆ.
ಸರ್, ಮುಸಲ್ಮಾನರು ಯಾರು, ಮುಸಲ್ಮಾನರು ಯಾರಲ್ಲ?
ಅವರಿಗೆ ಒಂದು ಮಸೀದಿಯಲ್ಲಿ ಅಲ್ಲಾಹನಿಗೆ ಆರಾಧನೆ ಮಾಡುವ ಒಂದು ಮಸೀದಿಯಲ್ಲಿ ಒಬ್ಬ ಮುಸಲ್ಮಾನ ಹೋಗಿ ಬಾಂಬ್ ಸ್ಫೋಟ ಮಾಡ್ತಾನೆ, ಅವನಿಗೆ ಯಾವ ಧರ್ಮ, ಅವನನ್ನು ಯಾವ ಮುಸಲ್ಮಾನ ಅಂತ ಕರಿಬೇಕು?
ಒಂದೇ ನಿಮಿಷ. ಶಾಹುಲ್ ಹಮೀದ್, ಯಾರು ಮುಸಲ್ಮಾನರು ಯಾರು ಮುಸಲ್ಮಾನರಲ್ಲ ಅಂತ ಉಮರ್ ನಬಿಗೆ ಗೊತ್ತಾಗತ್ತೆ, ಆ ಬಾಂಬಿಗೆ ಗೊತ್ತಾಗೋದಿಲ್ಲ. ಬಾಂಬ್ ಗೊತ್ತಾಗೋದಿಲ್ಲ ಮುಸಲ್ಮಾನ ಯಾರು ಮುಸಲ್ಮಾನ ಯಾರಲ್ಲ ಅಂತ. ಅದು ಉಮರ್ ನಬಿಗೆ ಅಷ್ಟೇ ಗೊತ್ತಿರುತ್ತದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.